ಕಮಸದಲ್ಲಿ ಗಂಗಸನಹಳ್ಳಿಯವರಿಗೆ ಅದು ಒಂದು ಬಾಕಿ ಇತ್ತು, ಅದಕ್ಕೂ ಕೂಡ ಅರವತ್ತು ಲಕ್ಷ ಹಾಕಿದ್ದೇನೆ. ಮತ್ತೆ ಕುರುಬರಹಳ್ಳಿಯಿಂದ ಸೋಮಸಂದ್ರಕ್ಕೆ ಬರುವ ಅದಕ್ಕೂ ಕೂಡ ಇವಾಗ ರೀ ರೀ ಆಸ್ಫಾಲ್ಟ್ ಮಾಡೋದು, ಚಿಕ್ಕ ಕಾರ್ಪೆಟಿಂಗ್ ಮಾಡೋದಕ್ಕೆ ಅದಕ್ಕೂ ಕೂಡ ಐವತ್ತು ಲಕ್ಷ ಕೊಟ್ಟಿದ್ದೇನೆ. ಗಂಗಸನಹಳ್ಳಿ ಒಂದು ಇಪ್ಪತ್ತೈದು ಲಕ್ಷ ಇವಾಗ ಸಿ ಸಿ ರಸ್ತೆ ಮಾಡೋದಕ್ಕೆ ಆ ಗ್ರಾ- ಆ ಗ್ರಾಮಕ್ಕೆ ಕೊಟ್ಟಿದ್ದೇನೆ. ಬೆಣ್ಣಂಗೂರು ಗ್ರಾಮಕ್ಕೆ ಕೊಟ್ಟಿದ್ದೇನೆ. ಇನ್ನ ನೀವು ಯಾವ್ಯಾವ ಗ್ರಾಮಕ್ಕೆ ಕೊಡ್ತೀರೋ ಕೇಳ್ತಿರೋ, ಇವಾಗ ಕೇಳ್ತಿರೋ ಎಲ್ಲ ಗ್ರಾಮಗಳಿಗೂ ಕೂಡ ನಾನು ಮೂಲಭೂತ ಸೌಕರ್ಯಗಳನ್ನು ಕೊಡೋದಕ್ಕೆ ಎಲ್ಲ ಎಸ್ ಸಿ ಕಾಲೋನಿಗಳಲ್ಲಿ ಅಥವಾ ಬೇರೆ ಬೇರೆ ಕಾಲೋನಿಗಳಲ್ಲಿ, ಯಾವುದೇ ಕಾಲೋನಿ, ಯಾವುದೇ ಒಂದು ಆ, ಹಳ್ಳಿಯ ರೋಡ್ ಇರ್ಬೋದು, ಎಲ್ಲದಕ್ಕೂ ನಾನು ಕೊಡೋದಕ್ಕೆ ತಯಾರಿದ್ದೇನೆ. ನೀವು ದಯಮಾಡಿ ನಮಗೆ ಭರಿಸಬೇಕು, ನಿಮ್ಮ ಒಂದು ಬೇಡಿಕೆ ಇದೆ, ಅದನ್ನು ನಾನು ಕೊಡಬೇಕು, ತಲುಪಿಸಬೇಕು. ಮತ್ತೆ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಮೂಲಭೂತ ಸೌಕರ್ಯವಾದ ಲೈಟ್ ಅನ್ನು ಕೂಡ, ಹೈಮಾಸ್ಟ್ ಲೈಟ್ ಅನ್ನು ಹಾಕಿಸೋದಕ್ಕೆ ಇಡೀ ಕ್ಷೇತ್ರವೆಲ್ಲ ಕೂಡ ನಾನು ನಾನು ಗ್ರಾಮ ಇದೆ, ಎಲ್ಲದಕ್ಕೂ ಹಾಕೋದಕ್ಕೂ ಕೂಡ ನಾನು ಕಾರ್ಯಕ್ರಮನ ನಿಗದಿಪಡಿಸಿದ್ದೇನೆ. ಈಗಾಗಲೇ ಒಂದು ನೂರು ಲೈಟ್ ಆಗಿದೆ, ಇನ್ನೊಂದು ಮುನ್ನೂರು ಲೈಟ್ ಹಾಕಬೇಕಾಗುತ್ತೆ. ಪ್ರತಿಯೊಂದು ಹೋಬಳಿಗೂ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಆ ಒಂದು ಕಾರ್ಯಕ್ರಮವನ್ನ ಇವತ್ತು ಮೂಲಭೂತ ಸೌಕರ್ಯವಾಗಲಿ, ಏನು ಕಾಂಕ್ರೀಟ್ ರೋಡ್ ಆಗಲಿ ಅಥವಾ ಡ್ರೈನ್ ಆಗಲಿ ಅಥವಾ ಲೈಟ್ಗಳಾಗಲಿ, ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಮ- ನಾನು ಕಂಪ್ಲೀಟ್ ಮಾಡೋದಕ್ಕೆ ಆ, ಇವಾಗ ಒಂದು ಕಾರ್ಯಕ್ರಮನ ಹಾಕೊಂಡಿದ್ದೇನೆ. ನನಗೆ ಒಂದು ಟೈಮ್ ಸಿಕ್ತು, ಒಂದು ಕಾ- ನನಗೆ ಕಾಲು ಆಪರೇಷನ್ ಮಾಡಿಸ್ಕೊಂಡಿದ್ದೆ ಮೊಣಕಾಲು ಎರಡು, ಒಂದೂವರೆ ತಿಂಗಳು ನಾನು ಮನೆಯಲ್ಲಿದ್ದೆ. ಆ ಸಂದರ್ಭದಲ್ಲಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ನನಗೆಲ್ಲ ಗೊತ್ತು. ಸುಮಾರು ನಲವತ್ಮೂರು ವರ್ಷದಿಂದ ಐದನೇ ಸಾರಿ ನನ್ನ ಆಶೀರ್ವಾದ ಮಾಡ್ತಾ ಇದ್ದಾರೆ ಈ ಜನ. ಅವರ ಒಂದು ಬೇಡಿಕೆಗಳು ಈಡೇರಿಸುವುದು ನಮ್ಮೆಲ್ಲರ ಆದ್ಯತೆ ಕರ್ತವ್ಯ. ಆದ್ದರಿಂದ ಪ್ರತಿಯೊಂದು ಗ್ರಾಮ ನನಗೆ ಗೊತ್ತು, ಪ್ರತಿಯೊಂದು ಬೀದಿನೂ ಗೊತ್ತು. ಆದ್ದರಿಂದ ಪ್ರತಿಯೊಂದು ಅದು ಆ ಒಂದು ನೆನೆಸ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮವನ್ನ ಹಾಕಿದ್ದೇನೆ. ಈಗ ಮತ್ತೆ ರೋಡ್ಗಳು ಕೂಡ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅವನ್ನು ಕೂಡ ಆ ಹಾಕ್ ಹಾಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಏನು ಸೌಕರ್ಯಗಳು ಬೇಕೋ ನಿಮ್ಮ ಒಂದು ಗ್ರಾಮ ಪಂಚಾಯತ್ಗಾಗಲಿ, ನಿಮ್ಮ ಹೋಬಳಿಗಾಗಲಿ ಎಲ್ಲ ಕೂಡ ನಾನು ಮಾಡೋದಕ್ಕೆ ತಯಾರಿದ್ದೇನೆ. ಆ, ನಿಮ್ಮ ಸೇವಕರು ನಾನು ಯಾವತ್ತೂ, ನಾನು ಐದು ಸಾರಿ ಎಮ್ ಎಲ್ ಆದರೂ ಕೂಡ ನಾನು ಯಾವತ್ತೂ ಕೂಡ ಗರ್ವ ಪಟ್ಟವನಲ್ಲ, ಯಾವತ್ತೂ ಕೂಡ ಯಾವತ್ತೂ ನಿಮ್ಮ ಸೇ- ಸೇವ ಸದಾ ನಿಮ್ಮ ಸೇವಕನೇ ಸೇವಕನಾಗಿ ದುಡಿದಿದ್ದೇನೆ. ಇವತ್ತು ನಾನು ದುಡಿತಾ ಇದ್ದೇನೆ. ಅದರಿಂದ ನೀವೆಲ್ಲ ಕೂಡ ಏನೇ ಕೆಲಸಗಳಿದ್ರು ಕೂಡ ನೀವೆಲ್ಲ ನನ್ನನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಅಧಿಕಾರ ಕೊಟ್ಟಿದ್ದೀರಿ, ಐದು ಸಾರಿ ಎಮ್ ಎಲ್ ಎ ಮಾಡಿದ್ದೀರಿ, ಅದಕ್ಕಿಂತ ಇದು ಏನು ಆಶೀರ್ವಾದ ಬೇಕು. ಅದರಿಂದ ನಿಮ್ಮಲ್ಲೆಲ್ಲ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಏನೇ ಕಷ್ಟಗಳಿದ್ರು ಕೂಡ ಆ, ನೀವು ಬಂದು ನನ್ನ ಹತ್ರ ಮಾಡಿಸ್ಕೋಬೇಕು ಅಂತ, ನಿಮ್ಮ ಒತ್ತಾಯಪೂರ್ವಕವಾಗಿ ಮಾಡಿಸ್ಕೋಬೇಕು ಅಂತ ನಿಮ್ಮನ್ನ ಮ- ಮನಪೂರ್ವಕವಾಗಿ ಆ, ಬೇಡ್ಕೊಳ್ತೇನೆ.
ನಮ್ಮ ಶಾಸಕರು ಈಗ ತಾನೇ ಮಾತಾಡಿದ್ದಾರೆ, ಅವ್ರು ಮಾಡ್ತಾರೆ. ಅವರು ಆ, ಹೇಳಿದ ಪ್ರಕಾರ ಆ ಕೆಲಸ ಮಾಡುವಂಥ ವ್ಯಕ್ತಿ ಅವರು. ಆ ರೀತಿ ಕೆಲಸ ಮಾಡಿದ್ದಕ್ಕೆ ಐದು ಸಾರಿ ಸಹ ಶಾಸಕರು ಸಹ ಆಗಿರೋದು. ಹಾಗಾಗಿ ಈಗ ನಮ್ಮ ಲೋಕಸಭಾ ಸದಸ್ಯರು ಸಹ ಈ ಒಂದು ಕಾರ್ಯಕ್ರಮ ಬಂದಿರೋದ್ರಿಂದ ಅವರು ತಮ್ಮ ಕ- ಕೈಲಾದ ಮಟ್ಟಿಗೆ ನಿಮ್ಮ ಪಂಚಾಯತಿಗೆ ಏನು ಬೇಕೋ ಸಹಾಯನ ಅವರು ಮಾಡಲಿಕ್ಕೆ ಸಿದ್ಧರಿದ್ದಾರೆ. ಅದೇ ರೀತಿ ನಾನೊಬ್ಬ ವಿಧಾನ ಪರಿಷತ್ ಸದಸ್ಯನಾಗಿ ನಮ್ಮ ಅಧಿಕಾರ ಅಲ್ಪ ಆದರೂ ಸಹ ನಾನು ನಿಮ್ಮ ಜೊತೆ ಇರ್ತೇನೆ. ನನ್ನ ಕೈಲಾದ ಮಟ್ಟಿಗೆ ನಿಮ್ಮ ಪಂಚಾಯತಿಗೆ ನಮ್ಮದು ಸಹ ಸಹಕಾರ ಇರುತ್ತೆ ಅನ್ನೋ ಮಾತನ್ನು ಹೇಳ್ತಾ, ಹಾಗಾಗಿ ಮುಂದಿನ ದಿನಗಳಲ್ಲೂ ಸಹ ಈ ಒಂದು ಪ- ಪಂಚಾಯತಿ ಹೆಚ್ಚು ಅಭಿವೃದ್ಧಿ ಆಗಲಿ. ಎಲ್ಲ ಕಡೆನೂ ಆದಾಯನ ನೀವೇ ಅಭಿವೃದ್ಧಿ ಪಡಿಸ್ಕೋಬೇಕು. ಜೊತೆಗೆ ಏನು ಸರ್ಕಾರದ ಸ್ಕೀಮ್ಗಳು ಬರ್ತವೆ, ಅದು ಸಮರ್ಥವಾಗಿ ಅನುಷ್ಠಾನಗೊಳಿಸ್ಕೊಂಡ್ರೆ ಇದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಹೇಳಿದ್ರಿ ಇವಾಗ ಆ ಸುಬ್ಬಣ್ಣ, ಈ ಒಂದು ನರೇಗಾ ಯೋಜನೆ ಇರ್ಬೋದು, ನಮ್ಮ ಹದಿನೈದನೇ ಹಣಕಾಸು ಯೋಜನೆ ಇರ್ಬೋದು, ಯಾವ ರೀತಿ ಹಣನ ಸದ್ವಿನಿಯೋಗ ಪಡಿಸ್ಕೊಂಡ್ರೆ ಈ ಈ ಒಂದು ಪಂಚಾಯತಿಗೆ ಹೆಚ್ಚು ಅನುಕೂಲ ಮಾಡಿಕೊಡ್ಬೇಕು ಅನ್ನೋದನ್ನ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ನನಗಂತೂ ಬಹಳ ಸಂತೋಷ ಮತ್ತು ಹೆಮ್ಮೆ ಅಂತ ಅನ್ಸುತ್ತೆ. ಇದೇ ರೀತಿ ಒಂದು ಹೊಂದಾಣಿಕೆಯನ್ನು ನೀವು ಮುಂದುವರ್ಸ್ಕೊಂಡು ಹೋಗಿ. ಇಡೀ ನಮ್ಮ ಜನಪ್ರತಿನಿಧಿಗಳೆಲ್ಲ ನಿಮ್ಮ ಜೊತೆ ಇರ್ತೀವಿ, ಸ- ಸ- ಸರ್ಕಾರ ಕೂಡ ನಿಮ್ಮ ಜೊತೆ ಇರ್ತದೆ ಅನ್ನೋ ಮಾತನ್ನ ಹೇಳ್ತಾ.
ಎಲ್ಲ ಮುಖಂಡರೇ ಮತ್ತು ಗ್ರಾಮಸ್ಥರು, ಈಗಾಗಲೇ ಪಿ ಡಿ ಒ ಸಾಹೇಬ್ ಹೇಳ್ತಾ ಇದ್ರು, ಕಡಿಮೆ ನಮ್ಮ ಪಂಚಾಯತಿಗೆ ಆದಾಯ, ಕಮರ್ಷಿಯಲ್ ಆಕ್ಟಿವಿಟೀಸ್ ಇಲ್ಲ ಅಂತ ಏನು ಅಂತ ಇದ್ದೀರೋ, ಆದ್ರೂ ಒಂದು ನಿಟ್ಟಿನಲ್ಲಿ ಒಂದು ಪಂಚಾಯತಿ ಆಫೀಸ್ ಕಚೇರಿ ಒಂದು ಕಟ್ಟಿದ್ದೀರಾ. ಬಹಳ ನಿಮಗೆ ನಿಮಗೂ ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮತ್ತೆ ಎಲ್ಲರಿಗೂ ಅಭಿನಂದನೆಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ. ಏನು ಒಂದನೇ ಫ್ಲೋರ್ ಅದೇ ಮಹಡಿ ಒಂದು ಫಸ್ಟ್ ಫ್ಲೋರ್ ಕಟ್ಟಬೇಕು ಅಂತ ಏನು ಅನುದಾನ ಕೇಳ್ತಾ ಇದ್ರು. ಈಗಾಗಲೇ ಶಾಸಕರು ಮತ್ತು ಎಮ್ ಎಲ್ ಸಿ ಸಾಹೇಬ್ ಹೇಳಿದರು, ನಮ್ಮ ಅನುದಾನದಿಂದ ಐದು ಲಕ್ಷ ಕೊಡೋಕ್ಕೆ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀವಿ. ಒಂದು ಲೆಟರ್ ಪತ್ರ ಹಾಕಿ ಶಾಸಕರಿಗೆ ಮತ್ತೆ ನಮಗೆ ಮತ್ತೆ ಬೇರೆ ಎಮ್ ಎಲ್ ಸಿಗಳಿಗೆಲ್ಲ ಏನು ಸಿ ಎಸ್ ಆರ್ ಫಂಡ್ಸ್ ಏನು ಬರುತ್ತೆ, ಪಂಚಾಯಿತಿ ಹಿಂದುಳಿದೆ, ಇದರಲ್ಲಿ ಕಮರ್ಷಿಯಲ್ ಆಕ್ಟಿವಿಟೀಸ್ ಏನಿಲ್ಲ, ಆದಾಯ ಇಲ್ಲ, ಇದಕ್ಕೆ ಸಿ ಎಸ್ ಆರ್ ಆಕ್ಟಿವಿಟೀಸ್ ನೀವು ಕೊಡಬೇಕು ಅಂತ ಒಂದು ಮಾಹಿತಿ ಕೊಟ್ಟರೆ ಒಂದು ನಾವು ಒತ್ತಡ ಹಾಕ್ತೀವಿ. ಅದನ್ನ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ನಮ್ದು ಅನುದಾನ ಏನಿದೆ ಅದನ್ನ ನಾವು ಕೊಡ್ತೀವಿ. ನನಗೆ ತಿಳಿದ ಮಟ್ಟಿಗೆ ಪಂಚಾಯಿತಿ ಮತ್ತೆ ಕಮಿಟಿ ಏನಿದೆ ಎಲ್ಲ ಒಳ್ಳೆ ಕೆಲಸ ಮಾಡ್ತದೆ ಅಂತದೆ. ಇಲ್ಲಾಂದ್ರೆ ಇಂತಹ ಒಂದು ಕಟ್ಟಡ ಕಟ್ಟಕ್ಕೆ ಆಗ್ತಾ ಇರ್ಲಿಲ್ಲ. ಬಟ್ ಅಲ್ಲಿ ನಾವು ಮುದುವಾಡಿಯಲ್ಲಿ ನೋಡಿದಾಗ ಬಹಳ ಚೆನ್ನಾಗಿ ಆ, ಕಟ್ಟಿದ್ದಾರೆ ಫಸ್ಟ್ ಫ್ಲೋರ್ನ. ಅದೇ ಮಟ್ಟದಲ್ಲಿ ನೀವು ಕಟ್ತೀರಾ ಒಂದು ನಂಬಿಕೆ ಇದೆ, ಅದು ನೀವೆಲ್ಲ ಮಾಡ್ತೀರಾ. ಅದು ಮುಖಂಡರು ಎಲ್ಲರೂ ಇಲ್ಲಿದ್ದಾರೆ, ಪಂಚಾಯತಿ ಮುಖಂಡರು ಮತ್ತೆ ಶಾಸಕರು, ಎಮ್ ಎಲ್ ಸಿ ಅವರು ಎಲ್ಲರೂ ಇದ್ದಾರೆ. ಅವ್ರ ಸಹಕಾರ ನಿಮ್ಗೆ ಇದ್ದೇ ಇರುತ್ತೆ, ನಮ್ಮ ಸಹಕಾರನೂ ಇದ್ದೇ ಇರುತ್ತೆ ಅಂತ ಹೇಳ್ತಾ.